ಸಂಪೂರ್ಣ ಮಹಿಳಾ ಸಿಬ್ಬಂದಿಗಳಿಂದಲೇ ಕಾರ್ಯನಿರ್ವಹಿಸುವ ರಾಜ್ಯರಾಣಿ ಎಕ್ಸ್ಪ್ರೆಸ್ ನಿರ್ವಹಣೆಯ ರೈಲುಗಳಿಗೆ ಮೈಸೂರಿನಲ್ಲಿಂದು ಜಿಲ್ಲಾಧಿಕಾರಿ ಶಿಲ್ಪಿ ಅಗರ್ವಾಲ್ ಹಸಿರು ನಿಶಾನೆ ತೋರಿದರು.
To greet and welcome.
And achievements made by the women.
DD ನ್ಯೂಸ್ನೊಂದಿಗೆ ಜಿಲ್ಲಾಧಿಕಾರಿ ಶಿಲ್ಪಿ ಅಗರ್ವಾಲ್, ನೈಋತ್ಯ ರೈಲ್ವೆಯ ಮೈಸೂರು ವಿಭಾಗದ ಮೈಸೂರು ಬೆಂಗಳೂರು ನಡುವಿನ ರಾಜ್ಯರಾಣಿ ಎಕ್ಸ್ಪ್ರೆಸ್ ಮಹಿಳಾ ಸಿಬ್ಬಂದಿಯಿಂದಲೇ ಕಾರ್ಯನಿರ್ವಹಿಸುತ್ತಿದೆ. ಇದು ಮಹಿಳಾ ಸಬಲೀಕರಣ ಹಾಗೂ ಲಿಂಗ ಸಮಾನತೆಗೆ ಸಂದ ಗೌರವವಾಗಿದೆ ಎಂದರು.
Assistant loco pilot, RPF, the cleaning staff, the TTE, guard, everybody is women.
ಕೆಲಸ ಮಾಡ್ತಾ ಇದ್ದೇನೆ.
ಮಹಿಳಾ ಲೋಕೋ ಪೈಲಟ್ ಶಿರೀಷಾ ಕಳೆದ 11 ವರ್ಷಗಳಿಂದ ರೈಲ್ವೆ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಕಳೆದೊಂದು ವರ್ಷದಿಂದ ಪ್ರಯಾಣಿಕರ ರೈಲು ಗಾಡಿ ಚಲಾಯಿಸುತ್ತಿದ್ದೇನೆ. ಆತ್ಮಸ್ಥೈರ್ಯವಿದ್ದರೆ ಮಹಿಳೆಯರಿಗೆ ಯಾವುದೂ ಅಸಾಧ್ಯವಲ್ಲ. ಈ ಕೆಲಸ ಮಾಡಲು ಕುಟುಂಬ ಅಪಾರ ಬೆಂಬಲ ನೀಡಿರುವುದಾಗಿ ಹೇಳಿದರು.
ಓಕೆ ಇದೆ. ಈ ಕೆಲಸಲ್ಲಿ ಬರಬೇಕು. ಅವ್ರಿಗೆ ಜಾಸ್ತಿ ಇಂಟ್ರೆಸ್ಟ್ ಕಂಪಲ್ಸರಿ ಇದೆ ಇರಬೇಕು. ಇಲ್ಲ ಅಂದರೆ.